ಪ್ರಿಯ ವೀಕ್ಷಕರೇ, ನಮಸ್ಕಾರ. Alemarmanasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಕುರಿ ಸಾಕಾಣಿಕೆ. ಕುರಿ ಸಾಕಾಣಿಕೆಯನ್ನು ಗಳಾಗ್ಬೋದು. ಅದನ್ನು ಮೂರು ಪದ್ಧತಿಯಲ್ಲಿ ಸಾಕಾಣಿಕೆ ಮಾಡ್ತಾರೆ. ಒಂದು ಪಾರಂಪರಿಕವಾಗಿ ಬೆಳೆದು ಬಂದಿರೋ ರೀತಿ, ಅದು ಕೊಟ್ಟಿಗೆನಲ್ಲಿ ಕಟ್ಟಿ ಬೆಳಿಗ್ಗೆ ಹೊತ್ತು ಮನೆಯಿಂದ ಆ ಕೊಟ್ಟಿಗೆಯಿಂದ ಮೇಸು ಕಟ್ಕೊಂಡೋಗಿ ಮನೆಗೆ ತಂದು ಮತ್ತೆ ಕೊಟ್ಟಿಗೆಗೆ ಕೂಡಿ ಹಾಕುವಂಥದ್ದು. ಎರಡನೇ ಪದ್ಧತಿ, ಇದು ನಿರಂತರವಾಗಿ ಹೊರಗಡೆ ಸಾಕುವಂಥದ್ದು. ಇದಕ್ಕೆ ಕೊಟ್ಟಿಗೆ ಪದ್ಧತಿ ಏನಿರಲ್ಲ. ಅಂದರೆ ಇದು ಮನೆಯ ಒಂದಷ್ಟು ಸದಸ್ಯರು ಅದಕ್ಕಾಗೇ ನಿಯೋಜನೆ ಆಗ್ಬಿಟ್ಟಿರ್ತಾರೆ. ಏನು ಅಂತ ಹೇಳಿದ್ರೆ, ಊರು ಬಿಟ್ಟು ಹೊರಗಡೆ ಹೋಗುವಂಥದ್ದು. ಯಾತಕ್ಕೆ ಇವರು ಊರು ಬಿಟ್ಟು ಹೊರಗಡೆ ಹೋಗ್ತಾರೆ ಅಂತ ಹೇಳಿದ್ರೆ, ಅವರು ವಾಸ ಇರ್ತಕ್ಕಂಥ ಜಾಗದಲ್ಲಿ, ಅವ್ರ ಗ್ರಾಮಗಳಲ್ಲಿ ನೀರಿನ ಸಮಸ್ಯೆ ಇರುತ್ತೆ. ಎಲ್ಲಿ ನೀರಾವರಿ ಮಳೆ ಹೆಚ್ಚಿಗೆ ಇರೋದಿಲ್ವೋ ಅಲ್ಲೆಲ್ಲ ಹಸಿರು ಕಾಣುವಂಥದ್ದು ಕಡಿಮೆ. ಆ ಮಳೆ ಕಡಿಮೆ ಇರ್ತಕ್ಕಂಥ ಪ್ರದೇಶ ಮತ್ತು ನೀರಾವರಿ ಪ್ರದೇಶಗಳು ಎಲ್ಲಿ ಕಡಿಮೆ ಇರ್ತದೋ ಅಲ್ಲೆಲ್ಲ ಜಾನುವಾರುಗಳ ಮೇವುಗಳಿಗೆ ಕೊರತೆ ಉಂಟಾಗುತ್ತೆ. ಆ ಕಾರಣದಿಂದ ಅವರು ಇಡೀ ವರ್ಷ ಕಾಲ, ಸಾಮಾನ್ಯವಾಗಿ ವರ್ಷ ಕಾಲ ಅವರು ಊರಿಂದ ಹೊರಗಡೆ ಹೊರಟೋಗ್ತಾರೆ. ಅಲ್ಲಿ ಅವರು ಮೇಯಿಸ್ಕೊಂಡು ಒಬ್ಬರಾದ್ಮೇಲೆ ಒಬ್ಬರು ಸರತಿ ಮೇಲೆ ಅದನ್ನು ಕಾಯ್ತಾ ಇರ್ತಾರೆ. ಇದು ಮತ್ತೊಂದು ಪದ್ಧತಿ. ಇತ್ತೀಚೆಗೆ ಸುಮಾರು ಒಂದು 10 ವರ್ಷದಿಂದ ಹೊಸ ವಿಧಾನ ಬಂದಿದೆ. ಅದು ಕುರಿ ಶೆಡ್ ಮಾಡುವಂಥದ್ದು, sheep ಶೆಡ್ ಮತ್ತು goat ಶೆಡ್ ಅಂತೇಳಿ ಈಗ ಮಾಡ್ತಾರೆ. ಅದೆಲ್ಲ ಹಣಕಾಸಿನ ವ್ಯವಸ್ಥೆ ಬಲವಾಗಿರ್ತಕ್ಕಂಥವ್ರು ಮಾಡುವಂಥದ್ದು. ಅದು ಸಾಮಾನ್ಯ ಜನಕ್ಕೆಲ್ಲ, ಸಾಮಾನ್ಯ ರೈತರಿಗೆಲ್ಲ, ಸಾಮಾನ್ಯ ಕುರಿಗಾಹಿಗಳಿಗೆಲ್ಲ ಅಂಥ ವ್ಯವಸ್ಥೆನ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಮತ್ತೊಂದು ಏನು ಅಂತ ಹೇಳಿದರೆ, ಆ ವ್ಯವಸ್ಥೆನಲ್ಲಿ ಅದರ ಮೇವುಗಳಿಗೆ ಅರ್ಧ ಖರ್ಚಾಗುತ್ತೆ, ಅದರಲ್ಲಿ ಲಾಭಾಂಶ ಕಡಿಮೆ ಇರುತ್ತೆ. ಇದು ಎಷ್ಟೇ ತೊಂದರೆ ಆದ್ರೂ ನಿರಂತರವಾಗಿ ಇವರು ಕುರಿಗಾಹಿಗಳು ಹೊರಗಡೆ ಹೋಗಿ ಮೇಯಿಸುವಂಥದ್ದೇ ಒಂದು ಪದ್ಧತಿಗೆ ಅನ್ವಯಿಸ್ಕೊಂಡು ಜೀವನ ಪೂರ್ತ ಅದರಲ್ಲೇ ಮುಳುಗೋಗಿರ್ತಕ್ಕಂಥ ಒಂದು ಕುರಿಗಾಹಿ ಮಂದೆಯನ್ನು ನಾನು ತಮಗೆ ಪರಿಚಯ ಮಾಡ್ತೀನಿ. ಅವರ ಕಷ್ಟ ಏನು, ಸುಖ ಏನು ಅಂಥೇಳಿ ಅವ್ರ ಬಾಯಿಂದಲೇ ಕೇಳೋಣ ಬನ್ನಿ ಸ್ನೇಹಿತರೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂಥೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ ಸ್ನೇಹಿತರೆ.
ಹಾಂ, ಸ್ವಲ್ಪ ಇತ್ತಾಗ ಬಂದಿಲ್ಲ ಕಾಣಲಿ. ಸರ್ ನಮಸ್ತೆ,
ಹೇಳಿ.
ತಮ್ಮ ಹೆಸರು?
ಮಂಚೇಗೌಡ.
ಹಾಂ, ಮಂಚೇಗೌಡ್ರಾ?
ಮಂಚೇಗೌಡ.
ಏನು ಇಲ್ಲಿ ಎಲ್ಲಿಂದ ಬಂದಿರೋ, ತಮ್ಮೂರು ಯಾವುದು?
ನಾವು ಬಸರಾಳ ಪಕ್ಕ ಮುತ್ತೇಗೆರೆ.
ಜೋರಾಗಿ ಮಾತಾಡಿ.
ಬಸರಾಳ ಪಕ್ಕ ಮುತ್ತೇಗೆರೆ.
ಮುತ್ತಗೆರೆ, ಬಸರಾಳ್ ಪಕ್ಕ, ಎಲ್ಲಿ? ಮಂಡ್ಯ ಜಿಲ್ಲೆ, ನಾಗಮಂಗಲ ತಾಲೂಕಾ?
ಹಾ, ನಾಗಮಂಗಲ ತಾಲೂಕು. ಹಾ
ನಾಗಮಂಗಲ ತಾಲೂಕು ಬರುತ್ತಾ ಅದು?
ಹೌದು.
ಮಂಡ್ಯ ತಾಲೂಕಲ್ವಾ?
ಇಲ್ಲ ಇಲ್ಲ, ನಾಗಮಂಗಲ.
ನೀವು ಅಲ್ಲಿ ಬಿಟ್ಟು ಇಲ್ಲಿಗೆ ಯಾಕೆ ಮೇಯ್ಸಕ್ ಬಂದಿದ್ದೀರಿ?
ನಮ್ಮ ಕಡೆ ಎಲ್ಲ ಗೆಜ್ಜೆ ಭೂಮಿ ಅಲ್ವಾ?
ಹೌದಾ?
ಹಾ, ಆ ಕಡೆ ವ್ಯವಸಾಯ ಎಲ್ಲ ಮಾಡ್ಬಿಟ್ರಿ, ರಾಗಿ ಭತ್ತ.
ಮೇವಿಲ್ವಾ ಅಲ್ಲಿ? ಹಾಂ ಹಾಂ. ಹಂಗಾರೆ ವರ್ಷ ಪೂರ್ತಿ ನೀವು ಹೊರಗಡೆ ಇಟ್ಕೊ ಹೋಯ್ತೀರಾ?
ಇವಾಗ ಹಾ, ನಾವು ಈ ಸೈಡ್ ಇರೋದು, ಮಳವಳ್ಳಿ, KM ದೊಡ್ಡಿ.
ವರ್ಷ ಪೂರ್ತಿ ನಿಮ್ಮೂರ್ ಕಡೆ ಮೇವೇ ಇಲ್ಲ ಸ್ವಲ್ಪನೂ?
ಹಾ, ಎನಿ ಟೈಮ್. ಇಲ್ಲ ಇಲ್ಲ ಇಲ್ಲ, ಯಾವಾಗಲೂ ಹೊರಗಡೆ ಇರೋದು ಅಲ್ಲಿ 25-30 ವರ್ಷದಿಂದ.
ಹಂಗಾರೆ ಪ್ರತಿ ವರ್ಷನೂ ಹೊರಗಡೆ ಇದ್ರೆ ಹೆಂಗೆ ಮಕ್ಕಳು ಮರಿ?
ಹಾ ಹೌದು, ಹೋಯ್ತಾ ಬರ್ತಾ ಇರ್ತೀವಿ ನಾವು. KM ದೊಡ್ಡಿ, ಮದ್ದೂರು, ಹಿಂಗೆ ಅಲ್ಗೂರು ಗಂಟ್ಲು ಹೋಯ್ತೀವಿ, ಮುತ್ತತ್ತಿ ಅಲ್ಲಿ ಗಂಟ್ಲು ಹೋಗ್ತೀವಿ.
ಹಾಂ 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 ಹಾಂ. ಅಲ್ಲಿ ಗಂಟ್ಲು ಹೋಯ್ತೀರಿ ಅಂದ್ರೆ ಸದಾ 365 ದಿನನೂ ಹೋಯ್ತೀರಾ?
ಹಾ ಹಾ, ಹೊರಗಡೆನೇ ಇರೋದು ಯಾವಾಗ.
ಹಂಗಾರೆ ಮನೇಲಿ ಮಕ್ಕಳು ಮರಿ
ಹೋಯ್ತಾ ಬರ್ತಾ ಇರ್ತೀವಿ ವಾರ ವಾರಲೇ.
ಅವು ಹೋದಾಗ ಇಲ್ಲ ಯಾರು ನೋಡ್ಕೋತಾರೆ?
ನಮ್ಮ ತಂದೆ ತಾಯಿಗಳು ಎಲ್ಲ ಅವ್ರೆ.
ಅಲ್ಲಲ್ಲ, ಇಲ್ಲಿ ಇಲ್ಲಿ ಇದು ಕುರಿ ನೀವು ಇನ್ನೊಬ್ಬರನ್ನ ಇಲ್ಲಿ ಇರ್ಸ್ಬಿಟ್ಟು ಹೋಯ್ತೀರಿ.
ಇಲ್ಲಿ ನಮ್ಮ ಹುಡುಗ ಇರ್ತಾನಲ್ಲ ಇನ್ನೊಬ್ಬ. ಹೌದೌದೌದು,
ಹಾಂ ಹಾಂ. ಇಲ್ಲಿ ಊಟದ ವ್ಯವಸ್ಥೆಗಳೆಲ್ಲ ಹೆಂಗ್ ಮಾಡ್ಕೋತೀರಿ?
ನಾವೇ ಮಾಡ್ಕೋತೀವಿ.
ಊಟದ ವ್ಯವಸ್ಥೆಗಳೆಲ್ಲ ನೀವೇ ಮಾಡ್ಕೋತೀರಿ.
ಹಾ
ಇಲ್ಲಿ 3-4 ಜನ ಸೇರ್ಕೋತಿರಲ್ಲ, ಇನ್ 3-4 ಜನದ ಕುರಿಗಳು ಸೇರ್ತವ ಇಲ್ಲಿ?
ಹಾ ಹಾ ಹಾ, ಎಲ್ಲ ಒಂದ್ 10 ಜನ ಇದೀವಿ.
10 ಜನ ಇದ್ದೀರಾ?
ಹಾ, ಎಲ್ಲ ಒಂದೇ ತಾವ ಇರೋದು.
ಒಂದೇ ತಾವ್ ಇರ್ತೀರಿ.
ಹೌದೌದು,
10 ಜನನು ಸೇರ್ಕೊಂಡ್ರೆ 10 ಜನದ ಕುರಿ ಹೆಂಗೆ ಅಂತ ಗೊತ್ತಾಗುತ್ತೆ?
ಗೊತ್ತಾಗುತ್ತೆ. ನಮ್ದು
ಈಗ ಒಟ್ಟು ನಿಮ್ 4 10 ಜನದವು ಎಷ್ಟಿವೆ ಕುರಿಗಳಲ್ಲಿ?
1000 ಐತೆ.
1000 ಇದೆಯಾ?
ಹಾ,
1000ದಲ್ಲಿ ನಿಮ್ಮವು ಎಷ್ಟಿವೆ?
ನಮ್ಮ 100 ಐತೆ.
ಈಗ ನಿಮ್ಮ ಹೆಂಗೆ ಅಂತ ಕಂಡುಹಿಡಿತೀರಿ ನೀವು?
ನಾವು 4 ಗುಂಪಿವೆ, 4 ಗುಂಪಿನ ಒಕ್ಕ ಕಡೆ ಕೊಡ್ಕೊಂಡ್ರೆ ಅವೇ ಹೊಂಟು ಬರ್ತವೆ.
ಅವ ಹೊಂಟು ಬಂದ್ಬಿಡ್ತವೆ, ಏನ್ ತೊಂದರೆ ಇಲ್ಲ.
ಹೌದೌದು, ತೊಂದ್ರೆ ಏನಿಲ್ಲ.
ಆಮೇಲೆ ಇಲ್ಲಿ ಊಟಕ್ಕೆ ವ್ಯವಸ್ಥೆಗಳೆಲ್ಲ ಹೆಂಗ್ ಮಾಡ್ಕೋತೀರಿ ನೀವು ಹೊರಗಡೆ ಹೋದಾಗ?
ನಾವೇ ಮಾಡ್ಕೋತೀವಿ, ರೇಷನ್ ತಗೋತೀವಿ ಎಲ್ಲ.
ರೇಷನ್ ತಗೋತೀರಾ?
ಹಾ, ನಿಮ್ಮಂತೆ ಗದ್ದೆಗಳಿಗೆ ಹಾಕಿದ್ರು ಡೈಲಿ 500 ರೂಪಾಯಿ ದುಡ್ಡು, 5 ಸೇರು ಅಕ್ಕಿ ಕೊಡ್ತಾರೆ.
ಯಾವ ರೀತಿ ಕೊಡ್ತಾರೆ?
ಒಂದ್ ನೈಟ್ ಕೆಡ್ದಿದ್ರೆ.
ಒಂದ್ ನೈಟ್ಗೆ 500 ರೂಪಾಯಿ ಕೊಡ್ತಾರಾ?
ಹಾ
ಏನು ಗದ್ದೆಲಿ ರಾತ್ರಿ ಹೊತ್ತು ತಾಡಾಕ್ತೀರಾ ಕುರಿಗಳನ್ನ?
ಹಾ ಹಾ, ಗೊಬ್ಬರಕ್ಕೆ.
ಅವ್ರಿಗೆ ಗೊಬ್ಬರ ಆಗುತ್ತೆ ಅವ್ರಿಗೆ.
ಹಾ ಹೌದೌದು.
ನಿಮ್ಗೆ 500 ರೂಪಾಯಿ ಕೊಡ್ತಾರೆ ಒಂದು ಸರಿ ತಾಡಾಕಿದ್ರೆ.
ಹಾ
ಅಲ್ಲಿ ತಾಡಾಕಿದಾಗ 500 ರೂಪಾಯಿ ಕೊಡ್ತಾರೆ. ಅದರಲ್ಲಿ ಪ್ರತಿದಿನದ್ದು ಮೇಂಟೈನ್ ಮಾಡ್ಕೋತೀರಿ.
ಹೌದೌದು, ಅಕ್ಕಿ ರಾಗಿ.
ಅಕ್ಕಿ ರಾಗಿ ತಗೊಂಡು ಇಲ್ಲೇ ಅಡುಗೆ ಮಾಡ್ಕೋತೀರಿ.
ಹೌದು.
ಈ ಬೆಂಕಿ ಗಿಂಕಿ ಎಲ್ಲ ಬೇಕಲ್ಲ, ನೀವು ಗ್ಯಾಸ್ ಗೀಸ್ ತಗೊಂಡೋಗ್ತೀರಾ? ಯಾವ ತರ ಮಾಡ್ತೀರಾ?
ಇಲ್ಲ ಇಲ್ಲ, ಸೌದೆಗಳೇ.
ಸೌದೆ ಏನು ಅಲ್ಲಲ್ಲೇ ಸೌದೆಗಳು ಹಂಚ್ಕೋತೀರಾ?
ಹಾ ಹೌದು.
ಪಾತ್ರೆ ಪನಸ್ ತಗೋಯ್ತೀರಿ ಜೊತೆಲಿ?
ಹಾ ಹಾ, ಎಲ್ಲ ತಗೋಯ್ತೀವಿ.
ಅಕ್ಕಿ ನೀವು ದಿನ 500 ರೂಪಾಯಿ ಅವ್ರು ಕೊಡ್ತಾರಲ್ಲ, ಅದ್ರಲ್ಲಿ ನೀವು ಮೇಂಟೈನ್ ಮಾಡ್ಕೊಬಿಡ್ತೀರಿ, ಅಡುಗೆ ಮಾಡ್ಕೊಬಿಡ್ತೀರಿ.
ಹಾ, ಅಡುಗೆ ಮಾಡ್ಕೋತೀವಿ.
ಎಷ್ಟು ಜನ? 10 ಜನನು?
ಹಾ,
ಹಾಂ ಹಾಂ.
ಈಗ ರಾತ್ರಿ ಹೊತ್ತು ಅಲ್ಲಿ ಇಲ್ಲಿ ತಾಡಾಕ್ತಿರಲ್ಲ, ಕಳ್ತನ ಗಿಳ್ತನ ಕುರಿ ಹೊಡ್ಕೊ ಹೋಗೋದು ಅವು ಇವು ಇಲ್ವಾ?
ಹಾ. ನೈಟು ಶಿಫ್ಟ್ ಕಾಯ್ತಾ ಇರ್ತೀವಿ ಡೈಲಿ ಎರಡೆರಡು ಜನ, ಒಂದೊಂದು ಗಂಟೆ ಎರಡೆರಡು ಜನ.
ಓ, ಶಿಫ್ಟು.
ಹಾ, ಒಂದ್ ಐದಾರು ನಾಯಿ ಐತೆ.
ಹಾ ಹಾ, ಐದಾರು ನಾಯಿ ಸಾಕೊಂಡಿದ್ದೀರಿ.
ಹಾ.
ಈಗ ನಿಮ್ಮ ಗುಂಪಲ್ಲಿ ಕತ್ತೆ ಇಟ್ಕೊಂಡಿದಿರಲ್ಲ ಯಾಕೆ?
ಅವ್ರು ಇವೆಲ್ಲ ನೋಡಕ್ಕೆ ಬೆಡ್ಶೀಟ್ಗಳು, ರೇಷನು, ಪಾತ್ರೆ.
ಹಾ ಹಾ, ಇವೆಲ್ಲ ಹೊರಕ್ಕೆ ಕತ್ತೆ ಮಡಿಕೊಂಡಿದ್ದೀರಿ.
ಹಾ.
ಕಳ್ತನ ಆಗ್ದಂಗೆ ರಾತ್ರಿ ಹೊತ್ತು 4 ಜನ ಕಾಯ್ತಾ ಇರ್ತಾರೆ, 4 ಜನ ಮಲಗಿರ್ತಾರೆ.
ಮಲಗಿರ್ತೀವಿ.
ಓ, ಈ ತರ ಮಾಡ್ತೀರಾ?
ಹೌದೌದು, ತೊಂದ್ರೆ ಏನಿಲ್ಲ ಇದಕ್ಕೆ.
ತೊಂದ್ರೆ ಏನಿಲ್ಲ.
ಹಾ.
ಅಲ್ಲ, ಊರುಗಳ ಕಡೆ ಏನೋ ಈಗ ಬಿಟ್ಟಾಗ ನಮ್ ಮೇಯಿಸ್ತೆ, ಅಲ್ಲಿ ಮೇಯಿಸ್ತೆ, ಇಲ್ಲಿ ಮೇಯಿಸ್ತೆ ಅಂತೇಳಿ ಅಡ್ಕುರಿ ಇಟ್ಕೊಳ್ಳೋದು ಅವು ಇವು ಮಾಡೋದು ಹಂಗೆಲ್ಲ ತೊಂದ್ರೆ ಗಿಂದ್ರೆ ಏನು?
ಮಾಡ್ತಾರೆ, ಮಾಡಿದ್ರೆ ವಿಧಿ ಇಲ್ವಲ್ಲ, ಏನೋ ಬಂದಿವಿ ಬಿಡಪ್ಪ ಹೋಯ್ತೀವಿ ಅಂದ್ಬಿಟ್ಟು ಹೇಳ್ಕೊಂಡು ಹೋಯ್ತಾ ಇರ್ತೀವಿ.
ಹಾ ಹಾ, ಹೇಳ್ಕೊಂಡು ಹೋಯ್ತಾ ಇರ್ತೀರಿ.
ಹಾ, ನಾವು ಊರಿಂದ ಊರಿಗೆ ಬಂದು ಮಾತಾಡಕ್ ಅವಕಾಶ ಇಲ್ವಲ್ಲ.
ಹಾ ಹಾ ಹಾ, ಒಟ್ನಲ್ಲಿ ಸಾಮಾನ್ಯವಾಗಿ ತೊಂದ್ರೆ ಏನಾಗಲ್ಲ, ಎಲ್ಲ ಸಹಕಾರ ಕೊಡ್ತಾರೆ.
ಹೌದೌದು.
ಒಟ್ನಲ್ಲಿ ನಿಮ್ದೆಲ್ಲ ವರ್ಷಾನ್ ಕಾಲನೂ ಇದೇ ರೀತಿ
ಹಾ, 365 ದಿನನೂ ಇದೇನೆ
ಈ ಒಂದಲ್ಲ ಒಂದ್ ಊರ್ಗೆ ಹಿಂಗೆ ಹೋಯ್ತಾ ಇರ್ತೀರಿ.
ಹೋಯ್ತಾ ಇರ್ತೀವಿ. ಇವಾಗ ಇಲ್ಲಿ ಬಿಟ್ರೆ ಗೆಜ್ಜಿಗೆರೆ ಹೋಯ್ತೀವಿ, ಗೆಜ್ಜಿಗೆರೆ ಬಿಟ್ರೆ ದೊಡ್ಡ ಸಂಕೆರೆ, ದೊಡ್ಡಿ, ಮಳವಳ್ಳಿ, ಹಿಂಗ್ ಹೋಗ್ತಾ ಇರ್ತೀವಿ ಊರೂರ್ ಮೇಲೆ.
ಹಾ ಹಾ, ಹೋಯ್ತಾ ಇರ್ತೀರಿ ಊರೂರ್ಗೆ.
ಹಾ.
ಒಟ್ನಲ್ಲಿ ಮನೆಗಳ ಕಡೆ ವ್ಯವಸಾಯ ಗಿವ್ಸಾಯ ಏನಿಲ್ವಾ ನಿಮ್ದು ಬೇರೆ ಕಸಬು?
ವ್ಯವಸಾಯನ ಮಾಡ್ತೀವಿ, ನಮ್ಮ ತಂದೆ ಅವರೆಲ್ಲ ಮಾಡ್ತಾರೆ, ನಾವು ಹೋಯ್ತಾ ಬರ್ತಾ ಮಾಡ್ತಾ ಇರ್ತೀವಿ.
ಹಾ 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 ಹಾ, ಮಕ್ಳೇನು ಓದ್ಸೋದು ಗೀಸೋದೇನಿಲ್ವಾ?
ಹಾ.
ಬರೀ ದಿನ
ಮಕ್ಳು ಓದ್ತಾವ್ರೆ.
ಏನ್ ಓದ್ತಾವ್ರೆ?
ಮಗಳು 7th, ಮಗ 5ನೇ ಕ್ಲಾಸು.
ಹಾ ಹಾ, ಈಗ ಇಲ್ಲಿ ನೋಡ್ಕೊಳ್ಳೋರ ನಿಮ್ ಜೊತೆಗೆ ನಿಮ್ಮ
ನಮ್ಮ ಹುಡುಗ್ರು ಅವರಲ್ಲ, ನಮ್ಮ ಹುಡುಗ ಇಲ್ಲ ಬೇರೆ.
ಹುಡುಗರು ಅಂದ್ರೆ ನಿಮ್ ಮಗನಾ, ಬೇರೆಯವ್ರಾ?
ಹಾ.
ಹಾ, ಒಟ್ನಲ್ಲಿ ವಾರಕ್ಕೆ ಒಂದ್ ದಿವ್ಸನೂ ಹೋಗಲ್ವಾ ಊರು ನೀವು?
ವಾರಕ್ಕೊಂದ್ಸತಿ ಹೋಯ್ತಾ ಇರ್ತೀವಿ.
ವಾರಕ್ಕೊಂದ್ಸರಿ ಹೋಯ್ತಾ ಇರ್ತೀರಿ.
ಹಾ, ಗಾಡಿಗಳು ಮಡಿಕೊಂಡಿವಲ್ಲ, ಹೋಯ್ತಾ ಇರ್ತೀವಿ.
ಗಾಡಿಗಳು ಮಡಿಕೊಂಡಿದ್ದೀರಾ? ನೀವು ಹೋದ್ ಕಡೆ ಗಾಡಿನೂ ತಗೊಂಡೋಯ್ತೀರಿ, ಏನು ಹೀರೋ ಹೊಂಡನು ತಗೊಂಡೋಯ್ತೀರಿ.
ಹೌದೌದು. ಹಾ ಹಾ.
ಇಲ್ಲಿಂದ ಒಬ್ರು ಇಬ್ರು ತಗೊಂಡೋಯ್ತಾರೆ ಗಾಡಿನ.
ಹೌದು.
ಒಟ್ನಲ್ಲಿ ನಿಮ್ದು ಹಿಂಗೆ ಸಂಚಾರ, ಸಂಚಾರಿ ಕುರಿಗಾಹಿಗಳ ತರ.
ಹೌದು ಹಾ ಹಾ.
ಹಾ ಹಾ, ಈ ಶಿರಾ ಕಡೆಯವ್ರು ಬರ್ತಾರಲ್ಲ ಹೆಂಗೆ?
ಅವರು ನಮ್ಮ ಥರನೇ.
ಶಿರಾದವರು ಅವ್ರದ್ದು ಯಾವ ತರ ಕುರಿ?
ಹಾ. ಅವ್ರು ಕಪ್ಪು ಕುರಿ.
ಕಪ್ಪು ಕುರಿ.
ಹಾ.
ನಿಮ್ದು ಬಿಳೆ ಕುರಿ.
ಬಿಳೆ ಕುರಿ.
ಹಾ
ನಮ್ದು ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ.
ಹಾ ಹಾ
ನಮ್ದು ಒಣಕೆರೆ ಹೋಬಳಿ, ಟಿ ಚೆನ್ನಾಪುರ ಪೋಸ್ಟ್.
ಹಾ, ಸರಿ. ಈಗ ನೀವು ಈ ಜಿಲ್ಲೆ ಬಿಟ್ಟು ಎಲ್ಲೂ ಹೊರಗಡೆ ಹೋಗಲ್ಲ ನೀವು?
ನಮ್ಮ ಮಂಡ್ಯ ಜಿಲ್ಲೆ ಬಿಟ್ಟು ಎಲ್ಲಿ ಹೋಗಿಲ್ಲ ನಾವು.
ಒಟ್ನಲ್ಲಿ ಮಂಡ್ಯ ಜಿಲ್ಲೆ ಒಳಗೆ ಸಂಚಾರ ಮಾಡ್ತೀರಿ.
ಹೌದೌದು.
ಈ ಶಿರಾದವ್ರು ಬಂದ್ರೆ ಎಲ್ಲಾ ಕಡೆ ಹೋಗ್ತಾರೆ ಅವರು, ನೀವು ಹೋಗಲ್ಲ.
ನಾವು ಹೋಗಲ್ಲ. ಹಾ.
ಒಟ್ನಲ್ಲಿ ಈ ಜಿಲ್ಲೆ ವ್ಯಾಪ್ತಿಯೊಳಗೆ ಸಂಚಾರ ಮಾಡ್ತಾ ಇರ್ತೀರಿ.
ಹೌದೌದು.
ಈ ಮನೆ ಒಳಗೆ ಕೂಡ ಇಕ್ಕೊಳ್ಳೋದು ಸಂದರ್ಭ ಯಾವಾಗಲೂ ಬಂದಿಲ್ಲ ಕುರಿಗಳನ್ನ?
ಇಲ್ಲ, ನಾವ್ ಯಾವಾಗ್ಲೂ ಹಾಕಿಲ್ಲ. ನಮ್ಮ ತಂದೆಯವ್ರ ಕಾಲದಿಂದ ನಾವು ಹೊರಗಡೆ ಇರೋದೆ,
ಯಾವ ಒಂದ್ ದಿವ್ಸನೂ ಹಾಕಲ್ಲ ಮನೆ ಒಳಗೆ.
ಹಾಕೇ ಇಲ್ಲ.
ಓ, ಅದಕ್ಕಾಗಿ ಪರ್ಮನೆಂಟ್ ಆಗಿ ನೀವು ಇದ್ ಮಾಡ್ಕೊಂಡ್ಬಿಟ್ಟಿರ್ತೀರಿ.
ಹೌದೌದು.
ಈಗ ಮಾರಾಟ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡ್ತೀರಿ?
ಮರಿಗಳು ಮಾತ್ರ.
ಮರಿಗಳು ಮಾತ್ರ ಮಾರ್ತೀರಿ?
ಹೌದು.
ಈ ಹಾ ಹಾ ಹಾ, ಬರೀ ಮರಿಗಳು ಮಾತ್ರ ಕೊಡ್ತೀರಿ.
ಕುರಿಗಳು ತಿರ್ಗಾ ಮತ್ತೆ ಮರಿ ಹಾಕ್ಬೇಕಲ್ಲ.
ಈಗ ಅವು ಬಲ್ತ್ ಬಿಟ್ಟು ಕಟ್ರೆ ಆಯ್ತವಲ್ಲ, ಅವಾಗ ಏನ್ ಮಾಡ್ರಿ?
ಹಾ. ಅವಾಗ ಕಟಾವು ಕೊಟ್ಬಿಡ್ತೀವಿ ಕುರಿಗಳು.
ಕುರಿಗಳನ್ನ ಎಷ್ಟು ವರ್ಷ ಗಂಟ ಬರ್ತವೆ? ಒಂದ್ ಕುರಿ?
ಒಂದ್ ಕುರಿ 10 ವರ್ಷ ಬರ್ತದೆ.
ಒಂದ್ ಕುರಿ 10 ವರ್ಷ ಬರ್ತದೆ. ನೀವ್ ಎಷ್ಟು ವರ್ಷಕ್ಕೆ ಕಟಾವು ಕೊಟ್ಬಿಡ್ತೀರಿ?
ಹಾ. ಅದೇ ವಯಸ್ಸಾದ್ಮೇಲೆ ಒಂದ್ 7 ವರ್ಷ 8 ವರ್ಷ ಆದ್ಮೇಲೆ ಕೊಟ್ಬಿಡ್ತೀವಿ.
7 ವರ್ಷ 8 ವರ್ಷ ಆದ್ಮೇಲೆ ಕೊಟ್ಬಿಡ್ತೀರಿ. ಮಿಕ್ತವೆಲ್ಲ ಬರೀ ಮರಿ ಮಾರಾಟನೇ.
ಹೌದೌದು.
ನೀವು ಈ ಹುಲ್ಲು ಹೊರಗಡೆ ಹುಲ್ಲು ಸೊಪ್ಪು ಮೇಯ್ದೆ ಹೊರತು ನೀವು ಬೇರೆ ಏನು ಮೇವು ಕೊಡೋದಿಲ್ಲ.
ಹಾ, ಯಾವ್ದಿಲ್ಲ.
ತಂದು ಕೊಡೋದು ಯಾವ್ದು ಒಟ್ಟು ಬೂಸ ಹಿಂಡಿ ಆ ತರ ಕೊಡುವಂಥದ್ದು ಯಾವ್ದು ಇಲ್ಲ.
ಯಾವ್ದು ಯಾವ್ದಿಲ್ಲ. ಯಾವ್ದಿಲ್ಲ, ಬರೀ ಮೇವೆ.
ಬರೀ ಮೇವು. ಹ್ಮ್ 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 ಹ್ಮ್. ಏನೋ ಇದ್ರಲ್ಲಿ ಆದಾಯ ಕಾಣ್ತದ ನಿಮ್ಗೆ?
ಆದಾಯ ಐತೆ, ಕಷ್ಟ ಸಹ.
ಹಾ.
ಹಾ, ಎಲ್ಲ ಇವಾಗೆಲ್ಲ ಗಿಡ ಗೆಂಡೆ ಎಲ್ಲ ತೋಟ ತುಡ್ಕಿ ಮಾಡ್ಕೊಂಡು ಮೇಯ್ಸಕ್ ಹಿಂಸೆ.
ಹ್ಮ್ ಹಿಂಸೆ. ಆಮೇಲೆ ಈಗ ಹಾ ಹಾ
ಇದನ್ ಬಿಟ್ರೆ ಜೀವನ ಇಲ್ವಲ್ಲ ನಮ್ಗೆ, ಅದಕ್ಕೋಸ್ಕರ ಇದನ್ನೇ ಮಾಡ್ತಾ ಇದೀವಿ.
ಹಾ. ಅಲ್ಲ, ವ್ಯವಸಾಯ ಜಮೀನು ಮಾಡ್ಕೋಬೋದಲ್ಲ?
ಅಲ್ಲೂ ಮಾಡ್ತೀವಿ, ಅಲ್ಲೂ ಹೋಯ್ತಾ ಬರ್ತಾ ಇರ್ತೀವಿ. ಇವಾಗ ಭತ್ತ ರಾಗಿ ಎಲ್ಲ ಹಾಕಿದೀವಿ.
ಹಾ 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 ಹಾ.
ಇದೊಂದನ್ನೇ ನಾವು ಮಾಡಲ್ಲ, ಅದನ್ನು ಅಲ್ಲಿಗೂ ಹೋಯ್ತೀವಿ ಇಲ್ಲಿಗೂ ಬರ್ತೀವಿ.
ಅದ್ನು ಮಾಡ್ತೀರಿ ಇದ್ನು ಮಾಡ್ತೀರಿ.
ಹೌದು.
ಒಟ್ನಲ್ಲಿ ಇದು ಮೊದ್ಲಿಂದ ಕಸು ಬಂದ್ಬಿಟ್ಟಿದೆ ನಿಮ್ಗೆ, ನಿಮ್ ತಂದೆಯವ್ರ ಕಾಲದಿಂದಲೂ.
ನಮ್ ತಂದೆಯವ್ರ ಕಾಲದಿಂದಲೂ. ಹಾ
ಈಗ ನೀವು ಹಿಡ್ಕೊ ಈ ರೀತಿ ಮೇಯಿಸ್ಕೊಂಡು ಹೊಲಗಳ ಗದ್ದೆನಲ್ಲಿ ಹೋಯ್ತೀರಿ.
ಹೌದು.
ಕೆಲವರು ಈ ಇದ್ ಮಾಡ್ಕೊಂಡು ಕುರಿ ಶೆಡ್ಗಳು ಮಾಡ್ಕೊಂಡು, ಆಡಿನ ಶೆಡ್ಡು ಕುರಿ ಶೆಡ್ಡು ಮಾಡ್ಕೊಂಡು ಮಾಡ್ತಾರಲ್ಲ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನು?
ಆ ತರನು ಮಾಡ್ಬೋದು.
ಹಾ
ಆದ್ರೆ ಆಗ ಗಂಟೆ ಈ ಹೊರಗಡೆ ಮೇಯ್ಸ್ಕೊಳ್ಳೋದು, ಆಮೇಲೆ ಅದೇ ತರ ಮಾಡ್ಕೊಂಡು ಊರ್ ಸೇರ್ಕೋತೀವಿ.
ಹಾ ಹಾ.
ಹಾ, ನಮ್ ಕೈಲಿ ಆಗೋ ಗಂಟೆ ಇಲ್ಲಿ ಮೇಯ್ಸೋದು.
ನಿಮ್ ಕೈ ನಡೆಯೋ ತನಕ ಶಕ್ತಿ ಇರೋ ಗಂಟ್ ಮಾಡೋಣ ಅಂತ.
ಹೌದು. ಆಮೇಲೆ ಸೆಡ್ ಹಾಕೊಂಡು ಅಲ್ಲೇ ಒಂದ್ 30-40 ಮೇಯ್ಸ್ಕೊಂಡು ಫಾರಂ.
ಹಾ. ಆದ್ರೆ ಶೆಡ್ ಹಾಕಿರೋರೆಲ್ಲ ಸುಮಾರು ಜನ ಅರ್ಧಕ್ಕರ್ಧ ಜನ ಬಂದ್ ಮಾಡ್ಬಿಡ್ತಾವ್ರಲ್ಲ, ಯಾಕೆ?
ಆದಾಯ ಕಮ್ಮಿ ಆಯ್ತದೆ, ಖರ್ಚು ಜಾಸ್ತಿ ಆಯ್ತದೆ.
ಖರ್ಚು ಜಾಸ್ತಿ ಆಯ್ತಾ ಇದೆ. ಅಂದ್ರೆ ಮೇವುಗಳೆಲ್ಲ ತಂದು
ಮೇವುಗಳೆಲ್ಲ ತರಬೇಕು, ತಿಂಡಿ ಹಾಕ್ಬೇಕು, ಪ್ರತಿಯೊಂದು ಸಹಕಾರ ಮಾಡ್ಬೇಕಲ್ಲ, ಅದರಿಂದ
ಹಿಂಡಿ ಒಟ್ಟು ಬೂಸ ಇಂಜೆಕ್ಷನ್ ಇದೆಲ್ಲ ಕೊಡ್ತಾ ಇರ್ಬೇಕು.
ಲಾಸ್ ಆಗುತ್ತೆ, ಅದರಿಂದ ತೊಂದರೆ ಆಗುತ್ತಲ್ಲ, ಅದರಿಂದ ಎಲ್ಲ.
ಹಾ. ಈಗ ಅದಕ್ಕೋಸ್ಕರ ನಿಮ್ದು ಈ ರೀತಿ ಮೇಯ್ಸ್ಕೊಂಡು ಹೋಗೋದೇ 1000 ರೂಪಾಯಿ ಮೇಲೆ ಅಂತೀರಾ?
ಹೌದು. ಆದ್ರೆ ಇವಾಗೆಲ್ಲ ಹೊರಗಡೆ ದೇಶ ಜಾಗ ಕಮ್ಮಿ ಆಗ್ಬಿಡ್ತಲ್ಲ, ನಾವ್ ಇಮೇಲೆ ಮಾಡ್ಕೊಂಡು ಊರ್ ಕಡೆ ಜೀವನ ಮಾಡ್ಬೇಕಷ್ಟೆ.
ಹಾ ಹಾ. ಹೌದಾ?
ಹೌದು.
ಇದಕ್ಕೆ ಇಂಜೆಕ್ಷನ್ ಕೊಡೋದು ಏನಾದ್ರು ಉಂಟಾ?
ಎಲ್ಲ ನಾವೇ ಕೊಟ್ಕೋತೀವಿ.
ನೀವೇ ಕೊಟ್ಕೋತೀರಾ? ಏನೇನ್ ಇಂಜೆಕ್ಷನ್ ಕೊಡ್ತೀರಿ, ಯಾವ್ಯಾವ ಕಾಯಿಲೆ ಕೊಡ್ತೀರಿ?
ಮಾಮೂಲಿ PPRಗೆ, ಜರ್ಸ್ಲಿಗೆ ಮಾಮೂಲಿ ಒಂದೊಂದ್ ಕಾಯಿಲೆ ಬರ್ತಾ ಇರ್ತದಲ್ಲ ಅವಾಗ.
ಹಾ ಹಾ. ಏನೇನ್ ಸಾಮಾನ್ಯ ಏನೇನ್ ಕಾಯಿಲೆ ಬರ್ತದೆ ಇದ್ರಲ್ಲಿ?
ಇದಕ್ಕೆ ಬರ್ತದೆ, PPR ಬರ್ತದೆ, ಹುಚ್ಚು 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 ಬರ್ತದೆ.
TPR ಅಂದ್ರೆ ಹುಚ್ಚು ಉಚ್ಕೋತದೆ, ಬೇದಿ, ಜ್ವರ ಬರ್ತದೆ.
ಹಾ, ತಿರ್ಗಾ ಜ್ವರ ಬರ್ತದೆ, ತಿರ್ಗಾ ಕಾಲು ಕುಂಟುತೈತೆ, ಪ್ರತಿಯೊಂದು.
ಹಾ. ಅವಕ್ಕೆಲ್ಲ ಔಷಧಿ ಕಂಡ್ಕೊಂಡಿದ್ದೀರಾ?
ಹಾ, ಎಲ್ಲ ನಾವೇ ಮಾಡ್ಕೋತೀವಿ, ಎಲ್ಲಾನು ತರ್ತೀವಿ.
ನೀವೇ ಇಂಜೆಕ್ಷನ್ ಕೊಡ್ತೀರಾ? ಮಾತ್ರೆ ಗೀತ್ರೆ ಅದ್ ನಿಮ್ಗೆ ಯಾರು ಹೇಳ್ಕೊಟ್ಟದ್ದು ಇಂಥದ್ನೇ ಕೊಡ್ಬೇಕು ಅಂತ?
ಮೆಡಿಕಲ್ಗೆ ಹೋಯ್ತೀವಲ್ಲ, ಅಲ್ಲಿ ಅವ್ರನ್ನ ಕೇಳಿದ್ರೆ, ವೆಟರ್ನರಿ ಮೆಡಿಕಲ್ಗೆ ಹೋದ್ರೆ ಅಲ್ಲಿ ಇಂಥ ಈ ತರ ಈ ತರ ಅಂದ್ರೆ ಅವ್ರು ಕೊಡ್ತಾರೆ.
ಹಾ ಹಾ ಹಾ. ವೆಟರ್ನರಿ ಮೆಡಿಕಲ್ಗೆ ಹೋದ್ರೆ ಅವ್ರು ಹಾ. ಓ, ಅವರೇ ಕೊಡ್ತಾರೆ ನಿಮ್ಗೆ, ಇಂಥದಕ್ಕೆ ಇದನ್ನ ಹಾಕಿ ಇದನ್ನ ಹಾಕಿ ಅಂತೇಳಿ.
ಹಾ, ಒಂದ್ ವರ್ಷಕ್ಕೆ ಒಂದ್ 200 ಕುರಿ ಮಡಗಿದ್ರೆ ಒಂದ್ ವರ್ಷಕ್ಕೆ 65-70 ಸಾವಿರ ಔಷಧಿನೇ ಬೇಕು, ಮೆಡಿಸಿನ್ ಕುರಿ
ಹ್ಮ್. ಓ, ಒಂದ್ 200 ಕುರಿಗೆ ವರ್ಷಕ್ಕೆ 60-70 ಸಾವಿರ ಬೇಕೇ ಬೇಕು.
ಬೇಕೇ ಬೇಕು,
100 ಕುರಿಗೆ 30,000 ಬೇಕಾಗುತ್ತೆ.
ಬೇಕಾಗತ್ತೆ.
ಈ ಒಂದೊಂದ್ಸರಿ ಸಾಮೂಹಿಕವಾಗಿ ಕುರಿಗಳು ಸತ್ತೋಯ್ತು ಅವು ಇವು ಒಂದ್ ಬರ್ತಾವಲ್ಲ, ಅದು ಯಾವ ಕಾಯಿಲೆಯಿಂದ ಅವು?
ಮಾಮೂಲಿ
ಹಾ.
ಹಾರ್ಟ್ ಅಟ್ಯಾಕ್ ಆಗ್ದಂಗೆ.
ಅಲ್ಲ ಅಲ್ಲ, ಒಂದ್ ಕುರಿಯಿಂದ ಒಂದ್ ಕುರಿಗೆ ಒಂಥರ ಅಂಟು ರೋಗದಂಗ್ ಬರ್ತಾವಲ್ಲ ಅವು.
ಹೌದೌದು.